ನಿಮ್ಮೆಲ್ಲರ ಪರವಾಗಿ ನಾನು ಮಾನ್ಯ ಸಚಿವರಲ್ಲಿ ಈಗ ವಿನಂತಿ ಕೂಡ ಮಾಡ್ಕೊಂಡಿದ್ದೇನೆ. ಸರ್, ಏನ್ ಮಾಡ್ತಾ ಇದ್ರು ಪರವಾಗಿಲ್ಲ, ವೃಂದ ನೇಮಕಾತಿ ನಿಯಮಗಳೇನು C&R amendment ಇದೆ, ಜಿ ಪಿ ಟಿ ಮತ್ತೆ ಪಿ ಎಸ್ ಟಿ ಅವ್ರದ್ದು ಆದಷ್ಟು ಬೇಗ ಮಾಡ್ಕೊಡಿ ಅಂತೇಳಿ ಅವ್ರಿಗೆ ಕೂಡ ವಿನಂತಿ ಮಾಡಿದ್ದೇನೆ. ಹೊಡಿಬೋದಲ್ಲ ಚಪ್ಪಾಳೆ? ಬಹಳ ಜನ ಟೀಚರ್ಸ್ ಕೂಡ ತಾವು ಬಂದಿದ್ದೀರಾ. ದಯಮಾಡಿ ಸಚಿವರು ಕೂಡ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಕೂಡ ಡೆಫರ್ ಆಗಿದೆ. ಇಮಿಡಿಯೇಟ್ ಆಗಿ ತಾವು ಮನಸ್ಸು ಮಾಡಿದ್ರೆ ಬರುವಂತ ಕ್ಯಾಬಿನೆಟ್ ನಲ್ಲಿ ಅದನ್ನು ಮಾಡಿಕೊಟ್ರೆ ರಾಜ್ಯದಲ್ಲಿ ಸುಮಾರು ಎಪ್ಪತ್ತು ಸಾವಿರ ಗ್ರಾಜ್ಯುಯೇಟ್ ಟೀಚರ್ಸ್ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಬಹುಶಃ ಯಾರ್ಯಾರು ಯಾವ ರೀತಿ ಡಿಮ್ಯಾಂಡ್ ಮಾಡಿದ್ರೋ ಗೊತ್ತಿಲ್ಲ. ಈ ಮಾತಂತ ಅತ್ಯಂತ ಪ್ರಾಮಾಣಿಕವಾಗಿ ನಾನು ಹೇಳಿ ಬಯಸ್ತೇನೆ. ಇದಕ್ಕೆ ಯಾವುದೇ ಫೈನಾನ್ಷಿಯಲ್ ಎಕ್ಸ್ಪೆಂಡಿಚರ್ ಇಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹಿಂದೆ ಕೂಡ ಕ್ಲಿಯರೆನ್ಸ್ ಕೊಟ್ಟಿದೆ. ಒಂದಿಷ್ಟು ಎಕ್ಸಾಮಿನೇಷನ್ ಬಿಟ್ಟು ರೇಷಿಯೋ ಫಿಕ್ಸ್ ಮಾಡುವಂತ ವಿಚಾರದಲ್ಲಿ ಗೊಂದಲ ಇದೆ. ತಾವು ನಿರ್ದಾಕ್ಷಿಣ್ಯವಾಗಿ ತೀರ್ಮಾನ ಮಾಡಿ ನಾವು ಕೂಡ ನಿಮ್ಮ ವಿಚಾರವನ್ನ ನಾವು ಬೆಂಬಲಿಸ್ತೇವೆ ಅನ್ನುವಂಥ ಮಾತನ್ನ ರಾಜ್ಯದ ಎಲ್ಲ ಶಿಕ್ಷಕರ ಪರವಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈಗ ಕೆಲವು C and R rules ಬಗ್ಗೆ ನೀವು ಹೇಳಿದ್ರಿ ಸರ್ ಅಕ್ಷಯ್ ಅವರೇ, ಅದು ಒಂದ್ಸತಿ ಕ್ಯಾಬಿನೆಟ್ಗೂ ಬಂದು ಡಿಫರ್ ಆಗಿರ್ತಕ್ಕಂಥದ್ದು ಏನು ಹೇಳಿದಿರಿ. ನಾನೀಗಾಗಲೇ ಒಂದನೇ ತಾರೀಕಿಗೆ ನೀವು ಮಾತಾಡಿದ ಮೇಲೆ ಒಂದನೇ ತಾರೀಕು ಕ್ಯಾಬಿನೆಟ್ ಆದಮೇಲೆ, ಯಾಕಂದ್ರೆ ಈ ಸತಿ ಬರಲ್ಲ ಅನ್ಸ್ಕೊಂಡಿದ್ದೀನಿ, ಕ್ಯಾಬಿನೆಟ್ ಆದಮೇಲೆ ಇದ್ರ ಮೀಟಿಂಗ್ ಇಟ್ಕೊಳ್ತೀನಿ. ನನಗೆ ಆರ್ಥಿಕವಾಗಿ ಅಷ್ಟೊಂದು ಹೊರೆ ಇಲ್ಲ ಅಂತ ಹೇಳಿದರೆ ಅಲ್ಲ, ಯಾಕಂದ್ರೆ ಏನಾಗ್ತದೆ ಅದರಿಂದ ಇನ್ನೇನೇನು ರಿಪರ್ಕಷನ್ಸ್ ಇದೆ ನನಗೆ ಗೊತ್ತಿಲ್ಲ. ಅದನ್ನು ಕೆಲವು ತೀರ್ಮಾನವನ್ನು ಆದಷ್ಟು ಬೇಗ ತಗೊಳ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಅದ್ರ ಜೊತೆಗೆ ರಾಜ್ಯದ ಶಿಕ್ಷಣ ಓಕೆ, ಅದೇ ವಿಷಯ ವಿಚಾರದ ನೀವು ಹೇಳಿದ್ರಿ, ಇಲ್ಲ ನಾವು ಮಾಡಲೇಬೇಕು, ಯಾಕಂದ್ರೆ ಶಿಕ್ಷಕರೆಲ್ಲ ನಾಳೆ ವೋಟರ್ಸ್ ಆಗ್ತಾರಲ್ಲ, ಆದಷ್ಟು ಬೇಗ ಮಾಡೋದೇ ಒಳ್ಳೇದು. ಅದಕ್ಕೆ ನಾನು ಹೇಳೋದು.